ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಭಾರತದಲ್ಲಿ ಹಲವಾರು ರೀತಿಯ ಧರ್ಮಗಳು ಕಂಡುಬರುತ್ತವೆ. ಅವುಗಳೆಂದರೆ ಹಿಂದೂ, ಬೌದ್ಧ, ಜೈನ, ಕ್ರೈಸ್ತ, ಹೀಗೆ ಅನೇಕ ರೀತಿಯ ಧರ್ಮಗಳು ಭಾರತದಲ್ಲಿ ಕಂಡುಬರುತ್ತವೆ. ಇವತ್ತಿನ ತರಗತಿಯಲ್ಲಿ ನಾವು ಬೌದ್ಧ ಧರ್ಮದಲ್ಲಿ ಕಂಡುಬರುವ ಗೌತಮ ಬುದ್ಧನ ಜೀವನ ಮತ್ತು ಬೋಧನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಬೌದ್ಧ ಧರ್ಮದ ಸ್ಥಾಪಕನೇ ಎಂದು ನಾವು ಗೌತಮ ಬುದ್ಧನನ್ನು ಕರೆಯುತ್ತೇವೆ. ಗೌತಮ ಬುದ್ಧನು ಕ್ರಿಸ್ತ ಶಕ ಐದು ನೂರ ಅರವತ್ಮೂರರಂದು ಲುಂಬಿನಿ ವನದಲ್ಲಿ ಜನಿಸಿರುತ್ತಾನೆ. ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ ದಂಪತಿಗಳ ಮಗನಾಗಿ ಗೌತಮ ಬುದ್ಧನು ಜನಿಸಿರುತ್ತಾನೆ. ಈತನ ಮೊದಲ ಹೆಸರು ಸಿದ್ಧಾರ್ಥನಾಗಿರುತ್ತಾನೆ. ಒಂದು ದಿನ ಸಾಮ್ರಾಜ್ಯದಲ್ಲಿ ಅಶಿತ ಮುನಿಗಳು ಈ ಮಗುವನ್ನು ಕಂಡು ಒಬ್ಬ ಮಹಾನ್ ಸಾಮ್ರಾಟನಾಗಬಹುದು, ಇಲ್ಲವೇ ಸನ್ಯಾಸಿಯಾಗಬಹುದು ಎಂದು ಭವಿಷ್ಯತ್ತನ್ನು ನುಡಿದಿರುತ್ತಾನೆ. ಇದರಿಂದ ದುಃಖಿತನಾದ ತಂದೆ ಶುದ್ಧೋಧನನು ಹದಿನಾರನೇ ವಯಸ್ಸಿಗೆ ಕ್ಷತ್ರಿಯ ಕನ್ಯೆಯಾದ ಯಶೋಧರೆಯೊಂದಿಗೆ ವಿವಾಹವನ್ನು ಮಾಡಿರುತ್ತಾನೆ. ಒಂದು ದಿನ ಸಿದ್ಧಾರ್ಥನು ತನ್ನ ಚನ್ನನೊಡನೆ ಸಾಮ್ರಾಜ್ಯದಿಂದ ಹೊರಗಡೆ ಹೋದಾಗ ನಾಲ್ಕು ದೃಶ್ಯಗಳು ಕಂಡು ಬಂದವು. ಅವುಗಳೆಂದರೆ ಒಬ್ಬ ವೃದ್ಧ, ಒಬ್ಬ ರೋಗಿ, ಒಂದು ಶವಯಾತ್ರೆ, ಒಬ್ಬ ಸನ್ಯಾಸಿ. ಮೊದಲ ಮೂರು ದೃಶ್ಯಗಳು ದುಃಖನವನ್ನುಂಟು ಮಾಡಿದರೆ, ನಾಲ್ಕನೇ ದೃಶ್ಯವು ಪ್ರಾಪಂಚಿಕ ಜೀವನವನ್ನು ತ್ಯಜಿಸಿದ ಸನ್ಯಾಸಿಯ ಚಿತ್ರವು ಕಂಡುಬರುತ್ತವೆ. ಈ ನಾಲ್ಕು ದೃಶ್ಯಗಳು ಸಿದ್ಧಾರ್ಥನ ಮೇಲೆ ಗಾಢವಾದ ಪ್ರಭಾವವನ್ನು ಬೀರುತ್ತವೆ. ಆದ್ದರಿಂದಲೇ ಸಿದ್ಧಾರ್ಥನು ಸನ್ಯಾಸತ್ವವನ್ನು ಸ್ವೀಕರಿಸುತ್ತಾನೆ. ಮೂವತ್ತೈದನೇ ವಯಸ್ಸಿಗೆ ಗಯದ ಅರಳಿ ಮರದ ಕೆಳಗಡೆಗೆ ಸಿದ್ಧಾರ್ಥನಿಗೆ ಜ್ಞಾನೋದಯವಾಗುತ್ತದೆ. ಈತನನ್ನು ಬುದ್ಧ ಎಂದು ಕರೆಯಲಾಗುತ್ತದೆ. ಎಂಬತ್ತನೇ ವಯಸ್ಸಿಗೆ ಉತ್ತರದ ಕುಶಿ ನಗರದಲ್ಲಿ ನಿಧನವನ್ನು ಹೊಂದಿರುತ್ತಾನೆ. ಹಾಗಾದರೆ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಗೌತಮ ಬುದ್ಧನ ಜೀವನ ಮತ್ತು ಬೋಧನೆಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಧನ್ಯವಾದಗಳು.